ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಉಳಿತೈತಿ ಅನ್ನೋ ಇದು ಭರವಸೆ ಐತಿ. ಬೇಡ, ನಮ್ಮ ಎಷ್ಟು ಬರಲಿ ಆದಾಯ, ನಮ್ಮ ನಿಶ್ಚಿಂತೆಯಿಂದ ಕೆಲಸ ಮಾಡೋದು, ನಿಶ್ಚಿಂತೆಯಿಂದ ದುಡಿಯೋನು, ನಿಶ್ಚಿಂತೆಯಿಂದ ಇರೋನು.
ಹ್ಮ್
ಒಮ್ಮಕ್ಳಿಗೆ ಹೋಗಿ ಎಷ್ಟು ಲಕ್ಷ ಬರ್ತೈತೆ ಅಂತ ಕೇಳ್ತಿದ್ದಿಲ್ಲ ಸರ್ ನಾನು.
ಹ್ಮ್
ಎಷ್ಟು ಶ್ರ ವರ್ಷ ಶ್ರಮ ಹಾಕಿರಿ, ಎಷ್ಟು ಕಷ್ಟಪಟ್ಟಿರಿ. ನಮ್ದು ಮೂಲತಃ ಕೃಷಿ ಅಂದ್ರೆ ಸರ್ ಏಕಬೆಳೆ ಪದ್ಧತಿ ಅಲ್ಲ ಅಲ್ಲ, ಬಹುಬೆಳೆ ಪದ್ಧತಿ ಅದು.
ಹ್ಮ್ ಹ್ಮ್
ಯಾವತ್ತೂ ಬಹು ಬಹುಬೆಳೆ ಪದ್ಧತಿ.
ಹೆಸರುವಾಸಿಯದ್ದು. ನಮಸ್ಕಾರ, Hasiruvasi ಚಾನೆಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇವತ್ತು ಬಲು ಸುಂದರವಾದಂಥ ಒಂದು ತೋಟದ ಆದರ್ಶ ಕೃಷಿಯ ದರ್ಶನವನ್ನು ಮಾಡಿಸ್ಲಿಕ್ಕೆ ನಿಮಗೆ ಹೊರಟಿದ್ದೀನಿ ಸ್ನೇಹಿತರೆ. ಬಹಳ ವಿಶೇಷ ಅಂತಂದ್ರೆ ಸವಣೂರು ತಾಲೂಕಿನ ಭೀಮಪ್ಪನವರ ತೋಟ ಇದು ನಿಜವಾಗಿಯೂ ಅಕ್ಷರಶಃ ಒಂದು ಸ್ವರ್ಗ. ಬಹುಮಹಡಿ ಬೆಳೆ ಪದ್ಧತಿಯ ಜೊತೆಗೆ ನಿಸರ್ಗದತ್ತವಾಗಿ ಸಹಜವಾದಂಥ ಒಂದು ಕೃಷಿಯನ್ನ ಇಲ್ಲಿ ಕೈಗೊಂಡಿದ್ದಾರೆ. ಶೂನ್ಯ ಬಂಡವಾಳ ಕೃಷಿ ಅಂತ ಇದನ್ನ ಕರೀತಾ ಇದ್ದಾರೆ. ಇಡೀ ವರ್ಷದಲ್ಲಿ ತಾವು ಶ್ರಮ ಮತ್ತು ದುಡಿಮೆ ಇವರನ್ನ ಹೊರತುಪಡಿಸಿ ಯಾವುದೇ ರೀತಿಯ ಆದಾಯಕ್ಕೆ ಕಂಟಕವಾಗಬಲ್ಲಂತ ಯಾವುದೇ ಹೂಡಿಕೆಯನ್ನ ಈ ರೈತ ಮಾಡೋದಿಲ್ಲ. ಬನ್ನಿ, ಸುಂದರವಾದ ಸ್ವರ್ಗ ಸಮಾನವಾದಂಥ ತಂಪು ತಂಪಿನ ತೋಟವನ್ನ ದರ್ಶನ ಮಾಡಿಕೊಂಡು ಬರೋಣ. ನಮಸ್ಕಾರ ಭೀಮಣ್ಣ.
ನಮಸ್ಕಾರ, ನನ್ನ ಹೆಸರು ಭೀಮಣ್ಣ ಚಿಗರಿ ಅಂತ, ಸವಣೂರು ತಾಲೂಕು. ನಾವು ಮೂರು ಜನ ಅಣ್ಣ ತಮ್ಮಂದಿರು ಒಟ್ಟಿಗೆ ಇದ್ದೀವಿ. ನಮ್ಮದು ಒಂಬತ್ತು ಎಕರೆ ಜಮೀನು. ಒಂಬತ್ತು ಎಕರೆ ಜಮೀನೊಳಗೆ ನಾವು ಎಲ್ಲ ಥರದ ತೋಟಗಾರಿಕೆ ಬೆಳೆಗಳನ್ನು ಬೆಳ್ಕೊಂಡು ಬಂದೀವಿ. ಅದು ಎರಡು ಸಾವಿರದ ಹತ್ತರಿಂದ ಅಲ್ಲಿಂದ ಇಲ್ಲಿವರೆಗೂ ನಾವು ಯಾವುದೇ ರಾಸಾಯನಿಕ ಬಳಸದೇನೆ ಸಾವಯವ ಕೃಷಿಯಲ್ಲಿ, ಅದು ಶೂನ್ಯ ಬಂಡವಾಳ ಕೃಷಿಯಲ್ಲಿ ಕೃಷಿಯನ್ನು ಮಾಡ್ಕೊತ ಬಂದಿದ್ದೀವಿ.
ಅದೊಂದು ಸುಂದರ ತೋಟ. ಸುತ್ತಲೂ ತೆಂಗು, ಕಂಗು, ಪೇರಲೆ, ಚಿಕ್ಕು, ಜಂಬುನೇರಳೆ, ಲಿಂಬೆ ಹೀಗೆ ಹತ್ತಾರು ಜಾತಿಯ ತೋಟಗಾರಿಕೆ ಬೆಳೆಗಳಿದ್ದರೆ ತೋಟದ ಕೊನೆಯ ತುದಿಯಲ್ಲಿ ಸುಮಾರು ಎರಡು ಎರಡೂವರೆ ಎಕರೆಯಲ್ಲಿ ಬಿದಿರು, ತೇಗ, ಹುಣಸೆ, ಬೀಟೆ ಮತ್ತಿತರ ಪಶ್ಚಿಮ ಘಟ್ಟಗಳ ಅಪರೂಪದ ಅರಣ್ಯ ಮರಗಳ ವೈಭವ. ಮಧ್ಯದಲ್ಲಿ ಸದಾ ನೀರು ತುಂಬಿರುವ ಕೆರೆ, ಮೂಲೆಯಲ್ಲೊಂದು ಒಡಲಿಗೆ ತುಂಬಿಸಿದಷ್ಟು ನೀರನ್ನು ಇಂಗಿಸಿ ಬಿಡುವ ಮಗದೊಂದು ನೀರಿನ ಹೊಂಡ. ಅಡಕೆ, ಮಾವು, ತೆಂಗು, ಬಿದಿರು, ನೆಲ್ಲಿ, ಅಂಜೂರ, ಸೀತಾಫಲ ಒಂದೇ ಎರಡೇ ನೂರಾರು ಬಗೆಯ ಸಸ್ಯರಾಶಿಗಳು. ಏನಿಲ್ಲವೆಂದರೂ ಆ ತೋಟದಲ್ಲಿ ಹತ್ತಕ್ಕೂ ಹೆಚ್ಚು ವೈವಿಧ್ಯಮಯ ಬೆಳೆಗಳು ಸಮೃದ್ಧವಾಗಿವೆ. ಯಾವುದಕ್ಕೂ ಪ್ರತ್ಯೇಕ ಜಾಗ ಎಂಬುದಿಲ್ಲ. ಒಂದರ ಜತೆಗೆ ಮತ್ತೊಂದು ಸೇರಿ ಬೆಳೆಯುತ್ತಿವೆ, ಫಸಲು ನೀಡುತ್ತಿವೆ. ಸರಿಸುಮಾರು ನೂರಾರು ತೆಂಗಿನ ಮರಗಳು, ಅವುಗಳ ನಡುವೆ ಬಾಳೆ, ನಿಂಬೆ, ಏಲಕ್ಕಿ, ಬಾಳೆಹಣ್ಣು, ಪೇರಲ, ಪೊನ್ನೇರಳೆ, ಬೆಟ್ಟದ ನೆಲ್ಲಿ ಹೀಗೆ ನಿರಂತರ ಒಂದಿಲ್ಲೊಂದು ವರ್ಷವಿಡೀ ಫಸಲು ನೀಡುತ್ತಲೇ ಇರುತ್ತವೆ. ಜತೆಗೆ ಪಕ್ಷಿಗಳ ಕಲರವ, ಪ್ರಾಣಿಗಳ ನಿರಾತಂಕ ಓಡಾಟ.
ಇಲ್ಲಿಂದ ಒಂಬತ್ತು ಎಕರೆ ಜಮೀನು ಸರ್ ಇದು.
ಹಾಂ
ಇಲ್ಲಿಂದ ಈಗ ಬೆಳೆ ಸ್ಟಾರ್ಟ್. ಇದ್ರಾಗ ಈಗ ಈ ಒಂದು ನಾಲ್ಕೂವರೆ ಎಕರೆ ನಾಲ್ಕೂವರೆ ಎಕರೆ ನಾವು ಎರಡು ಟೈಮ್ ಮಾಡೀವಿ ಸರ್.
ಹ್ಞೂ
ಇದು ಎರಡು ಸಾವಿರದ ಹದಿಮೂರಾಗ ಮಾಡೀವಿ ಸರ್. ಇದು ಇದರಲ್ಲಿ ತೆಂಗು, ಪೇರ್ಲ, ಲಿಂಬು ಇದೆ ಸರ್ ಇಲ್ಲಿ.
ಹ್ಞೂ ಓಕೆ.
ಆಮೇಲೆ ಬಾಳೆ, ಆಮೇಲೆ ಬೇರೆ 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 ಬೆಳೆ ಅದಾವೆ ಸರ್ ಇದ್ರಾಗ.
ಹಾಂ ಹ್ಞೂ
ಮತ್ತು ನೆಕ್ಸ್ಟ್ ನಾಲ್ಕೂವರೆ ಎಕರೆ ಒಳಗೆ ಪೇರ್ಲ, ಚಿಕ್ಕು, ತೆಂಗು, ಬೆಟ್ಟದ ನೆಲ್ಲಿ,
ಓಕೆ. ಹಾಂ ಹಾಂ ಹಾಂ
ಜಂಬೂ ನೇರಳೆ ಅವೆಲ್ಲ ಬೆಳೆ ಅದಾವೆ ಸರ್ ಇಲ್ಲಿ.
ಓಕೆ
ಅದು ಎರಡು ಸಾವಿರದ ಹತ್ತರಿಂದ
ಓಕೆ ಓಕೆ. ಎಷ್ಟು ವರ್ಷಗಳಿಂದ ಈ ಕೃಷಿಯನ್ನು ಕೈಗೊಂಡ್ಕೊಂಡು ಬಂದರು?
ನಾವು ಎರಡು ಸಾವಿರದ ಹತ್ತರಿಂದ ಸರ್ ಇದು ಸ್ಟಾರ್ಟಿಂಗ್.
ಯಾರು ಇದರ ಇದಕ್ಕೆ ಪ್ರೇರಣೆ ಯಾರು ನಿಮಗೆ?
ಇದಕ್ಕೆ ಪ್ರೇರಣೆ ಏನಂದ್ರೆ ಸರ್, ನಮ್ಗೆ ಮೊದಲೇ ಸ್ಟಾರ್ಟಿಂಗ್ ಬಿಟ್ಟಿ ಹತ್ತಿ ಬಂತು, ಗೋವಿನ ಜೋಳ ಬಂತು.
ಹಾಂ
ಅವಾಗ ಅದು ಒಂದು ಮೂರ್ನಾಲ್ಕು ವರ್ಷ ಇಳುವರಿ ಚಲೋ ಬಂತು.
ಹ್ಞೂ
ನಂತರ ಏನಾಯಿತು, ಇಳುವರಿ ಕಡಿಮೆ ಆಗ್ತಾ ಬಂತು, ಖರ್ಚು ಜಾಸ್ತಿ ಆಗ್ತಾ ಬಂತು.
ಹ್ಞೂ
ಅವಾಗ ಔಷಧಿ ಗಿಷ್ಧಿ ಒಂದು ಸಲ ಹೊಡಿತಿದ್ವಿ, ಈಗ ಬರ್ಬರ್ತಾ ಎರಡು ಮೂರು ಸಲ ಮೂರು ನಾಲ್ಕು ಸಲ. ಆಮೇಲೆ ಅವ್ರು ರಾಸಾಯನಿಕ ಗೊಬ್ಬರನೂ ಜಾಸ್ತಿ ಮಾಡ್ಕೊಂತ ಬರಕತ್ತಿದ್ವಿ, ಇಳುವರಿ ಕಡಿಮೆ ಆಗ್ತಾ ಬಂತು.
ಹ್ಞೂ ಹ್ಞೂ
ಅವಾಗ ನಾವು ಹಂಗಾರೆ ಬೇರೆ ಏನಾರ ದಾರಿ ಕಂಡ್ಕೊಳ್ಳೋಣ, ಇದು ಬೇಡ ಅಂತಂದಾಗ ನಮ್ಗೆ ವರದಾ ನದಿ ಸರ್, ನಮ್ಮದು ನಮ್ಮ ಜಮೀನು ವರದಾ ನದಿ ಐತೆ.
ಹ್ಞೂ ಹ್ಞೂ
ವರದಾ ನದಿ ಇರೋದ್ರಿಂದ ನಾವು ತೋಟಗಾರಿಕೆ ಬೆಳೆಯನ್ನ ಮಾಡ್ಬೋದಲ್ಲ ಅಂತ ವಿಚಾರ ಬಂತು.
ಹ್ಞೂ
ಅವಾಗ ನಾವು ಈ ತೋಟಗಾರಿಕೆ ಬೆಳೆನ ಸಾವಯವದೊಳಗೆ ಮಾಡಿಬಿಡೋಣ, ಇನ್ನು ರಾಸಾಯನಿಕ ಮುಕ್ತ ಆಗಿಬಿಡೋಣ, ನಾವು ಕೆಮಿಕಲ್ ಮುಕ್ತ ಆಗೋಣ, ಅದು ಸಾವಯವ ಒಳಗೆ ಬೆಳೆಯೋಣ ಅಂತೇಳಿ ಬಂತು.
ಹ್ಞೂ ಹ್ಞೂ ಹ್ಞೂ
ಅವಾಗ ಹಂಗಾರೆ ಸಾವಯವ ಬೆಳಿಬೇಕಂದ್ರೆ ನಾವು ಏನು ಮಾಡಬೇಕು, ಹೆಂಗೆ ಮಾಡ್ಬೇಕು, ಯಾರ ಹತ್ರ ಹೋಗ್ಬೇಕು, ಅದ್ರ ಬಗ್ಗೆ ಏನು ತಿಳ್ಕೊಬೇಕು ಅಂದಾಗ ಸುಭಾಷ್ ಪಾಳೇಕರ್ದು ಒಂದು ಸೆಮಿನಾರ್ ಇತ್ತು ಸರ್,
ಹ್ಞೂ ಎಲ್ಲಿ?
ತುಮಕೂರು ತುಮಕೂರಲ್ಲಿತ್ತು.
ಹಾಂ
ಅವಾಗ ನಾವು ಆ ಸೆಮಿನಾರ್ಗೆ ಅಟೆಂಡ್ ಆದ್ವಿ.
ಹ್ಞೂ
ಅಟೆಂಡ್ ಆದ ಮೂರು ದಿವಸ ಅಲ್ಲಿ ತರಬೇತಿ ಕೊಟ್ಟರು. ತರಬೇತಿ ಕೊಟ್ಟಾಗ ಅವಾಗ ಅವರು ಇಲ್ಲ, ನಾವು ಸಾವಯವ ಮಾಡ್ಬೋದು, ತೊಂದರೆ ಇಲ್ಲ, ಆದರೆ ದೇಶಿ ಆಕಳು ಬೇಕು ಅಂದರು.
ಹ್ಞೂ ಹ್ಞೂ ಹ್ಞೂ
ಜೀವಾಮೃತ ಅಂತೇಳಿ ಮಾಡಿ ಅಲ್ಲಿಂದ ಜೀವಾಮೃತ, ಮೆಕ್ಕೆಜೋಳ ಇವನ್ನೆಲ್ಲ ಇದು ಮಾಡಿದ್ವಿ ಸರ್. ನಾವು ಬೀಜೋತ್ಪಾದನೆ ಬೆಳೆದ್ವಿ, ಅದ್ರಾಗ ಒಳ್ಳೆ ಇಳುವರಿ ತೆಗೆದ್ವಿ.
ಹ್ಞೂ
ಒಳ್ಳೆ ನಾವು ಅದ್ರಾಗ ವಿಶೇಷವಾಗಿ ನಮ್ಮ ನಮ್ಮ ತಂದೆಯವರು ನಮ್ಮ ಹಾವೇರಿ ಜಿಲ್ಲೆ ಎಲ್ಲ ಕಡೆ ಕೊಡ್ತಿದ್ರು ಅವರು ಇದು ಪ್ರೊಡಕ್ಷನ್ಗೆ.
ಹ್ಞೂ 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 ಹ್ಞೂ
ಹೈಯೆಸ್ಟ್ ಇಳುವರಿ ತೆಗೆದವ್ರು ನಾವು ಎಲ್ಲ ಹಾವೇರಿ ಜಿಲ್ಲೆದೊಳಗನ ಹೈಯೆಸ್ಟ್ ಎರಡು ಮೂರು ಸಲ ಎರಡು ಮೂರು ವರ್ಷ ನಾವು ಒಬ್ಬರಿಗೆ ಅವರೆಲ್ಲ ಸನ್ಮಾನ ಮಾಡಿ ಮಾಡಿದ್ರು.
ಹ್ಞೂ
ಹಂಗೂ ನಾವು ಬೆಳೆದಿದ್ವಿ.
ಹಾಂ
ಆ ಬೀಜೋತ್ಪಾದನೆ ಬೆಳ್ಕಂತ ಬಂದು ಬಂದಂಗೆ ನಮ್ಮಲ್ಲಿ ಇಳು ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಇಳುವರಿ ಕಡಿಮೆ ಆಗ್ತಾ ಬಂತು ಅವ್ರಿಗೆ.
ಹ್ಞೂ
ಅವಾಗ ಅವ್ರು ಇಲ್ಲಿಂದ ಬಿಟ್ಟು ಹೋಗ್ಬಿಟ್ರು. ಮುಂದೆ ಬೀಟಿ ಹತ್ತಿ ಮೆಕ್ಕೆಜೋಳ ಬಂದು ಅವು ಅವನು ಒಳ್ಳೆ ಇಳುವರಿ ತೆಗೆದ್ವಿ. ನಂತರ ಏನಾಗ್ತಾ ಬಂತು ರೀ, ನಮ್ಮ ಭೂಮಿ ನಮ್ಮ ನಮ್ಗೆ ಅನ್ಸಕತ್ತು, ನಮ್ಮ ಭೂಮಿ ಇದು ಕಳ್ಕೊಳಕತ್ತೈತಿ, ಫಲವತ್ತತೆ ಕಡಿಮೆ ಆಗ್ತಾ ಹೊಂಟೈತಿ ಇದು ಅಂತ ನಮ್ಗೆ ಅನ್ಸಕತ್ತದು.
ಹ್ಞೂ ಸಾರವನ್ನು ಕಳ್ಕೊತಾ ಇದೆ.
ಯಾಕೆಂದ್ರೆ ನಾವು ಬೆಳೆದ್ರೆ ಬೆಳೆ ರೋಗ ಜಾಸ್ತಿ ಬರಾಕತ್ತೀವಿ ಸರ್, ಇಳುವರಿ ಕಡಿಮೆ ಆಗ್ತಾ ಬಂದು.
ಹ್ಞೂ ಹ್ಞೂ
ಅವಾಗ ನಾವು ಮುಂದೆ ಇದೇ ಥರ ಮಾಡ್ಕೊಂತ ಹೋದ್ರೆ ಇನ್ನು ನಾವು ಖರ್ಚು ಜಾಸ್ತಿ ಆಕೈತಿ.
ಹ್ಞೂ
ಆಮೇಲೆ ಸರ್ ಏನಾಗದಂದ್ರೆ ಸರ್, ನಾವೆಲ್ಲ ದುಡ್ಡು ತು ಇದು ಮೊದಲೇ ಎಲ್ಲ ತೊಗೊತಿದ್ವಿ, ಬೀಜ ಗೊಬ್ಬರ ಎಲ್ಲ.
ಹ್ಞೂ
ಅವಾಗ ನಾವು ಸಾಲ ಮಾಡ್ತಿದ್ವಿ ಸರ್ ಬೇರೆ ಕಡೆ.
ಹ್ಞೂ
ಆ ಸಾಲ ಮಾಡಿ ತೊಗೊಂಬರ್ತಿದ್ವಿ, ಕೊಡ್ತಿದ್ರು ತೊಗೊಂಬರ್ತಿದ್ವಿ, ಅವೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ವಿ. ನಂತರ ಸರ್ ನಮ್ಗೆ ದೊಡ್ಡ ಸಮಸ್ಯೆ ಏನಾಗ್ತದಂದ್ರೆ, ಅವು ಕೊಟ್ಟವ್ರು ತಪ್ಪಲ್ಲ, ಅವರು ಇಲ್ಲಿ ಗೊತ್ತಾಕಿತ್ತು ಹತ್ತಿ ಬಿಡಿಸಿದ್ರೆ ಇಲ್ಲ, ಅಥವಾ ಗೋವಿನ ಕಟಾವು ಮಾಡಿದ್ರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಇನ್ನೂ ಮಾ ಇವತ್ತೇನು ಹತ್ತಿ ಬಿಡ್ಸೋ ಚಾಲೂ ಆಗೈತೆ ಅಂದ್ರೆ ಅವರು ಅವ್ರು ನಮ್ಗೆ
ಹ್ಞೂ
ಹತ್ತಿ ಎಷ್ಟು ಎಷ್ಟು ಬಂತು ಮಾರಿದ್ರೆ ಬಂತ ಅಂತಂದು ನಾವು ಗಾಬರಿ ಆಗ್ಬಿಡ್ತಿದ್ವಿ.
ಹಾಂ ಹ್ಮ್
ಇಲ್ಲ ಕೊಡ್ತಿದ್ವಿ ಅಂದ್ರು
ಸುಲಭದಲ್ಲಿ ಬೆಳೆಗಳು ಬರುತ್ತವೆ. ವಾರವಾರವೂ ಅಗತ್ಯವಿದ್ದಷ್ಟೇ ಸೊಪ್ಪನ್ನು ತರಕಾರಿಗಳನ್ನು ಕಿತ್ತು ಸ್ಥಳೀಯವಾಗಿಯೇ ಮಾರಾಟ ಮಾಡುತ್ತೇವೆ ಎನ್ನುತ್ತಾರೆ ಭೀಮಣ್ಣ. ನಿಮಗೆ ಕೃಷಿ ಬಗ್ಗೆ ಹೇಗೆ ಮಾಹಿತಿಗಳು ಸಿಕ್ತು?
ಸ ಅವಾಗ ಎರಡು ಸಾವಿರದ ಹತ್ತರೊಳಗೆ ಅಷ್ಟು ಇರಲಿಲ್ಲ ಸರ್. ಅವಾಗ ಈ ಎಲ್ಲೇ ಹಾವೇರಿ ಜಿಲ್ಲೆಗಳು ಎಲ್ಲೇ ಒಬ್ಬರು ಇಬ್ಬರು ಇರ್ತಿದ್ರು, ಅವರು ಅಷ್ಟು ಬರ್ತಿದ್ದಿಲ್ಲ ಹೊರಗೆ ಬಯಲಿಗೆ.
ಹ್ಮ್ ಹ್ಮ್
ಅವಾಗ ನಾವೇನು ಮಾಡಿದ್ವಿ, ಇಬ್ಬರು ರೈತರ ಹತ್ರ ಕೃಷಿ ಮೇಳಕ್ಕೆ ಹೋದಾಗ ಒಬ್ಬ ಅನುಭವ ರೈತರ ಹತ್ರ ಒಂದು ಮಾತು ಕೇಳಿದ್ವಿ, ಹಿಂಗೆ ನಾವು ಸಾವಯವ ಮಾಡ್ಬೇಕಂತ ಮಾಡೀವಿ, ಎಲ್ಲಿ ಮಾಹಿತಿ ತಿಳ್ಕೊಬೇಕು ನಾವು, ಹೆಂಗೆ ಯಾವ ಥರ ನಾವು ಅಲ್ಲಿ ಅದನ್ನು ಅದರ ಅನುಭವ ಪಡ್ಕೋಬೇಕು ನಾವು ಅಂತ ಕೇಳಿದಾಗ ಒಬ್ಬ ರೈತರು, ನೀವು ಕೃಷಿ ಮಾಸಪತ್ರಿಕೆಗೆ ಚಂದಾದಾರ ಆಗ್ರಿ, ಒಂದು ಆಗ್ರಿ, ಅದ್ರಾಗ ನಿಮ್ಗೆ ಗೌರ್ಮೆಂಟ್ ಸರ್ಕಾರಿ ಇಲಾಖೆಯು ಮಾಹಿತಿ ಇರ್ತೈತಿ, ಪ್ರಗತಿಪರ ರೈತರದ್ದು ಲೇಖನ ಇರ್ತವೆ.
ಹ್ಮ್ Hasiruvasi
Hasiruvasi ಹಾಂ Hasiruvasi ಪತ್ರಿಕೆ ಚಂದಾದಾರ ಆದಮೇಲೆ ಅದ್ರಾಗ ಲೇಖನ ಬರ್ತವೆ, ಅವ್ರ ಮಾಹಿತಿ ನೀನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರ್ತವೆ, ಜೊತೆ ಮಾತಾಡಿ ಹಿಂಗೆ ಮಾಡ್ಕೊಂತ ಹೋದಾಗ ನಿಮ್ಗೆ ಅನುಭವ ಬರ್ತೈತಿ ಅಂತ ಹೇಳಿದ್ರು. ಅವಾಗ ನಾನು ಹಂಗೆ ಮಾಡಾಕತ್ತೀನಿ ಸರ್. ಹಿಂಗಾಗಿ ಎಲ್ಲ ಕಡೆಯೂ ರೈತರ ಹತ್ರ ನಾನು ತಿಳ್ಕೊಂಡಿದ್ದೆ ಸರ್. ಅವ್ರ ಜಾಗ ಹೋಗಿದ್ದೆ ಮತ್ತು ಏನು ತಿಳ್ಕೊಂಡಿದ್ದೀನಿ ಸರ್, ಒಮ್ಮಕ್ಲಿ ಹೋಗಿ ಎಷ್ಟು ಲಕ್ಷ ಬರ್ತೈತೆ ಅಂತ ಕೇಳ್ತಿದ್ದಿಲ್ಲ ಸರ್ ನಾವು.
ಹ್ಮ್
ಎಷ್ಟು ಶ ವರ್ಷ ಶ್ರಮ ಹಾಕಿರಿ, ಎಷ್ಟು ಕಷ್ಟಪಟ್ಟಿರಿ.
ಸೊ ರೈತರ ತೋಟಗಳಿಗೆ ನೀವು ಭೇಟಿ ನೀಡ್ತಿದ್ರಿ?
ಹೌದು ಸರ್, ಹೌದು ಹೌದು.
ಓಕೆ.
ತೋಟಗಾರ ಭೇಟಿ ನೀಡಿದಾಗ ನಾವು ಅವ್ರ ಹತ್ರ ಕೇಳ್ತಿದ್ದಿದ್ದು, ಎಷ್ಟು ವರ್ಷ ಶ್ರಮ ಹಾಕಿರಿ, ಎಷ್ಟು ಕಷ್ಟಪಟ್ಟಿರಿ ಅದನ್ನ ಹೇಳ್ರಿ ಅಂದಿದ್ದು. ಅವಾಗ ಅವರು ಇವು ಬಂದು ದುಡ್ಡು ಕೇಳಲಿಲ್ಲ, ದುಡಿಯೋದು ಕೇಳಾಕತ್ತೇನಲ್ಲ ಅಂತೇಳಿ ಇದ್ದಿದ್ದು ಎಲ್ಲ ಮಾಹಿತಿ ಹೇಳ್ತಿದ್ದೆ
ಸೊ ಹೀಗೆ ಎಷ್ಟು ರೈತರನ್ನ ಭೇಟಿ ಮಾಡಿದ್ದೀರಿ ಈ ತೋಟ ಮಾಡೋಕ್ಕಿಂತ ಮುಂಚೆ?
ಸ. ಮಾ ಭಾಳ ಮಂದಿ ಸರ್, ಒಂದು ಹೆಚ್ಚು ಕಮ್ಮಿ ನಾವು ಕರ್ನಾಟಕ ತುಂಬ ಎಲ್ಲ ಅಡ್ಡಾಡೀನಿ ಸರ್ ನಾನು.
ಇಡೀ ಕರ್ನಾಟಕದಾದ್ಯಂತ ಓಡಾಡಿದ್ದೀರಿ?
ಹೌದು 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 ಹೌದು. ರಾಯಚೂರು, ಗುಲ್ಬರ್ಗ, ಬೆಳಗಾವಿ, ಮಂಗಳೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ.
ಹಾಂ. ಆಧುನಿಕ ಕೃಷಿಯ ಅಪಸವ್ಯದ ಕುರಿತು ಪುಟ್ಟ ಭಾಷಣವನ್ನೇ ಮಾಡುವ ಭೀಮಣ್ಣ, ಕೃಷಿಯಷ್ಟೇ ಸಹಜವಾದರೆ ಸಾಲದು, ಕೃಷಿಕನ ಬದುಕೂ ಸಹಜವಾಗಬೇಕು ಎಂಬ ಪ್ರತಿಪಾದನೆಯೊಂದಿಗೆ ಬದುಕಿನಲ್ಲಾಗಬೇಕಿರುವ ಬದಲಾವಣೆಯನ್ನು ಕೃಷಿಯೊಂದಿಗೆ ಜೋಡಿಸಿಕೊಳ್ಳುತ್ತಾರೆ. ಆ ಮೂಲಕ ತಮ್ಮ ದಶಕಗಳ ಸಹಜ ಕೃಷಿ ಪ್ರಯಾಣದ ಯಶೋಗಾಥೆಯನ್ನು ಬಿಚ್ಚಿಡುತ್ತಾರೆ. ಆಡಂಬರವನ್ನು ಹರವಿಕೊಂಡು ಇಲ್ಲದ್ದನ್ನು ಬೆನ್ನಹತ್ತಿ ಓಡುವ ಮನೋಭಾವವೇ ಕೃಷಿಯನ್ನು ಸೋಲಿಸುತ್ತದೆ. ಕೃಷಿಯಲ್ಲಿ ಲಾಭ ಅನ್ನುವ ಪದಕ್ಕೆ ಆದಾಯ ಎನ್ನುವ ತಪ್ಪು ಕಲ್ಪನೆಯನ್ನು ಮೂಡಿಸಲಾಗುತ್ತದೆ ಎನ್ನುತ್ತಾರೆ ಭೀಮಣ್ಣ. ಎಲ್ಲರೂ ರೈತ ಸಮುದಾಯದ ಮನಸ್ಸಿನಲ್ಲಿ ಬಿತ್ತುತ್ತಿರುವುದು ಇಳುವರಿ, ಆದಾಯದ ಗುರಿಯನ್ನು ಮಾತ್ರವೇ. ಯಾರಿಗೂ ಕೃಷಿ, ಕೃಷಿಕನ ಸ್ವಾವಲಂಬನೆ ಬೇಕಾಗಿಯೇ ಇಲ್ಲ. ಸಹಜ ಕೃಷಿ ಎಂದರೆ ಬದುಕೂ ಸಹಜವಾಗಬೇಕು. ಪರಿಸರದಲ್ಲಿ ಲಭ್ಯ ಸಂಪನ್ಮೂಲವನ್ನೇ ಬಳಸಿ ಕೃಷಿ ಮಾಡಲು ಕೃಷಿಕ ಬದುಕಲು ಕಲಿತಾಗ ಮಾತ್ರವೇ ಪರಿಪೂರ್ಣವಾಗಲು ಸಾಧ್ಯ. ಸಹಜವೆಂದರೆ ವಿಷಮುಕ್ತವಾದದ್ದು. ಹೀಗಾಗಿ ನಮ್ಮ ಬದುಕು ವಿಷಮುಕ್ತವಾಗಬೇಕು. ಅದು ದೃಢ ನಿರ್ಧಾರದಿಂದ ಮಾತ್ರ ಸಾಧ್ಯ ಅಂತ ನಿರ್ಧಾರಕ್ಕೆ ಬರಬೇಕು ಎನ್ನುತ್ತಾರೆ ರೈತರಿಗೆ ಭೀಮಣ್ಣನವರು.
ಇದು ಸರ್ ನಮ್ದು ಮೂಲತಃ ಕೃಷಿ ಅಂದ್ರೆ ಸರ್ ಏಕಬೆಳೆ ಪದ್ಧತಿ ಅಲ್ಲ ಅಲ್ಲ, ಬಹುಬೆಳೆ ಪದ್ಧತಿ ಅದು. ಯಾವತ್ತೂ ಬಹು ಬಹುಬೆಳೆ ಪದ್ಧತಿ ಅಥವಾ ಅಕ್ಕಡಿ ಬೆಳೆ ಪದ್ಧತಿ ಅಂತ ಇತ್ತು. ಈಗ ನಾವು ಏನಾಗ್ಬಿಟ್ಟು ಸರ್, ಈ ಹೈಬ್ರಿಡ್ ಬೀಜ ಬಂದ್ಮೇಲೆ ಏಕ ಬೆಳೆಗೆ ಹೊಂಟ್ಬಿಟ್ಟು ಸರ್ ನಾವು. ಈಗ ಏಕದಳ ಧಾನ್ಯದೊಳಗೆ ದ್ವಿದಳ ಧಾನ್ಯನೂ ಬೇಕು. ಮಿಶ್ರ ಬೆಳೆ ಇದ್ದಾಗನ ಅದು ಒಂದಕ್ಕೊಂದು ಪೂರಕವಾಗಿ ನಮ್ಗೆ ಬೆಳೆಗಿನೂ ಸಾರಗಳು ಸಿಕ್ತಿದ್ದು, ಜೊತೆಗೆ ರೋಗ ನಿರೋಧಕ ಶಕ್ತಿ ಬರ್ತಿತ್ತು ಅವಕ್ಕೆ. ಅವಾಗ ನಮ್ಗೆ ಅದು ಒಂದು ಒಳ್ಳೆ ಆದಾಯ ಇರ್ತೈತಿ. ಒಂದು ಬೆಳೆ ಕಡಿಮೆ ಬಂದು ಇನ್ನೊಂದು ಬೆಳೆ ನಮ್ಗೆ ಬಂದಾಗ ಎರಡು ಬೆಳೆನೂ ಸೇರಿದ್ರೆ ನಮ್ಗೆ ಆದಾಯ ಜಾಸ್ತಿ ಆಗ್ತಿತ್ತು. ಹಿಂಗಾಗಿ ಈಗ ಏನಾಗ್ಬಿಟ್ಟೈತಿ ಸರ್, ಸರ್ ನಮ್ಮ ನಾವು ನಮ್ಮ ತಂದೆಯರು ಅವ್ರು ಫಸ್ಟಿಗೆ ಹೊಲದಾಗ ಇದು ಬೀಜ ಹಾಕ ಬೀಜ ಹಾಕೋದ್ಕಿಂತ ಮೊದಲೇ ಅಥವಾ ಈ ಮೆಣಸಿನ ಹಚ್ತಿದ್ವಿ ನಾವು. ಮೆಣಸಿನ ಹಚ್ಚೋ ಟೈಮ್ನೊಳಗೆ ಅವ್ರು ಫಸ್ಟ್ ಬದು ಇಟ್ಕೊಂತಿದ್ರು, ಅವರು ಒಡ್ಡುಗಳು ಇಟ್ಕೊಂತಿದ್ರು ಅವರು. ಆ ಒಡ್ಡುಗಳನ್ನು ಬ್ಯಾಸಿಗೆ ಟೈಮ್ ನಾವು ಕ್ಲೀನ್ ಮಾಡಿ ನೋಡಿದ್ವಿ, ನಾವು ಕ್ಲೀನ್ ಮಾಡ್ತಿದ್ರು ಅವನ್ನ, ಕಂಟಿ ಎಲ್ಲ ಏನಾದ್ರು. ನಂತರ ಸರ್ ಅದನ್ನ ಫಸ್ಟ್ ಅವರು ಆ ಒಡ್ನೊಳಗ ಔಡ್ಲ, ಬೆಂಡಿ, ಹೀರೆಬಳ್ಳಿ, ಸೋತಿ ಬಳ್ಳಿ ಇವನ್ನ ಮೊದಲು ಹಾಕೊಂತಿದ್ರು ಸರ್. ನಮ್ಮ ಚೆಂಡು ಹೂವು ಇವನ್ನೆಲ್ಲ ಹಾಕೊಂಡು ಆದ್ಮೇಲೆ ಅವರು ಒಳಗೆ ಮೆಣಸಿನ ಗಿಡ ಹಚ್ ಹಚ್ತಿದ್ರು ಅವರು. ನಾವು ಏನಂತಿದ್ವಿ ಸರ್, ಇಲ್ಲಿ ಹೊಲದ ಇಲ್ಲ, ನಾವು ಮೊದಲು ಬಾರ್ಡರ್ ಗಟ್ಟಿ ಮಾಡ್ಕೋಬೇಕು, ಒಳಗೆ ನಮ್ಗೆ ಯಾರಿಗೆ ಬರ್ದಂಗೆ ನಾವು ನೋಡ್ಕೋಬೇಕು ಅಂದಾಗ ಇಲ್ಲಿ ಹೊರಗೆ ಇರ್ಬೇಕು ಇವು ಮೊದಲು ಅಂತಿದ್ರು ಅವರು. ಆಮೇಲೆ ಸರ್ ನಡು ಅಲ್ಲೆಲ್ಲ ಅಲ್ಲೆಲ್ಲ ಚೆಂಡುನು ಹಚ್ತಿದ್ರು ಮೆಣಸಿನ ಗಿಡ ಹಚ್ಚೋ ಮುಂದೆ.
ಓ, ಕೀಟನಾಶಕವಾಗಿ ಕೆಲಸ ಮಾಡ್ತಾರೆ.
ಚೆಂಡು ನಾವು ಏನ್ ಅನ್ಕೊಂತಿದ್ವಿ, ಇಲ್ಲ ದೀಪಾವಳಿ ಹಬ್ಬಕ್ಕೆ ಚೆಂಡುನು ಪೂಜೆಗೆ ಬೇಕನ್ನೋ ಸಲ ಹಚ್ತಾರ ಅಂತ ನಾವು ಅನ್ಕೊಂತಿದ್ವಿ. ನಿಜವಾಗಿ ಅವ್ರು ಕೀಟ ಹತೋಟಿಗೆ ಮಾಡ್ತಿದ್ರು ಅದನ್ನ.
Okay okay okay.
ಒಂದ್ಸಲ ಎಲ್ಲ ಹೊಲ ಹೊಲದ ಮೇಲೆ ಹಂಗೆ ಅಡ್ಡಾಡಿ ಬಂದ್ಬಿಟ್ರೆ ಒಂದು ವಾರಕ್ಕಾಗಷ್ಟು ತರಕಾರಿ ತರ್ತಿದ್ರು ಅವರು. ಹೊಲದಾಗ ಬೆಳೆದಿರೋದು ಒಂದು ವಾರ ನಾವು ನೋಡಿವಿ, ಕಣ್ಣಾರ ನೋಡಿವಿ ನಾವು. ಆ ಔಡ್ಲ, ಕುಸುಬಿ, ಸಾಸ್ವಿ ಇವನ್ನೆಲ್ಲ ಮಾರಿ ಆ ನಾಗರ ಪಂಚಮಿ ಸಂತಿ ಮಾಡಿದ್ದು ನಾವು ಕಣ್ಣಾರೆ ನೋಡಿ.
ವಾವ್, ಇದ್ಯಾವುದು ಬೆಳೆ ಬೆಳೆದಲ್ಲ, ಸಹಜವಾಗಿ ಬೆಳೆದಿದ್ದು.
ಹೌದು,
ಉಪ ಉತ್ಪನ್ನಗಳು,
ಉಪ ಉತ್ಪನ್ನಗಳು ಉಪ ಉತ್ಪನ್ನಗಳು. ಆಮೇಲೆ ಅವು ಸರ್ ಕುಸುಬಿ ಎಣ್ಣೆ ಹಾಕಿಸ್ಕೊಂತಿದ್ರು ಅವರು, ಅವ್ರು ದೇವ್ರ ದೀಪಕ್ಕೆ ಅವ್ರ ಎಣ್ಣೆ ಹಾಕೊಂತಿದ್ರು ಅವರು. ಎಲ್ಲ ಅವ್ರಿಗೆ ಏನಿತ್ತು ಸರ್, ಅವರು ಖರ್ಚನ್ನು ಭಯಂಕರ ಖರ್ಚನ್ನು ಉಳಿಸೋರು ಅವರು. ಖರ್ಚು ಹೌದು, ಹೊರಗಡೆಯಿಂದ ಯಾವುದನ್ನು ತರ್ತಿದ್ದಿಲ್ಲ.
ಯಾವುದನ್ನು ಹೊರಗಡೆಯಿಂದ ತರ್ತಿರ್ಲಿಲ್ಲ.
ಅವ್ರು ಹೇಳ್ತಿದ್ರು ಸರ್, ಬೆಂಕಿ ಪಟ್ಟಣ, ಉಪ್ಪು, ಚಹಾ ಪುಡಿ, ಸಕ್ಕರೆ, ಇದನ್ನ ಬಿಟ್ರೆ <clears throat> sir ಅಂಟ್ವಾಳ ಅಂಟ್ವಾಳಿಂದ ಬಟ್ಟೆ ತಿಕ್ಕದ್ ನೋಡಿ ನಾವು.
ಓಹೋ,
ನಮ್ಮ ನಮ್ಮ
ಸೊ ಅಲ್ಲಿ ನಿಮ್ಮ ಅಭಿಪ್ರಾಯದಲ್ಲಿ ರೈತ ಖರ್ಚು ಜಾಸ್ತಿ ಮಾಡ್ಕೊಳ್ಳೋದೇ ನಷ್ಟಕ್ಕೆ ಕಾರಣ.
ಹೌದು ಹೌದು ಸರ್, ಹೌದು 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 ಸರ್.
ಓಕೆ
ನೀವು ಇಲ್ಲ ಸರ್, ಕೃಷಿ ಒಳಗೆ ನಷ್ಟ ಇಲ್ಲ ಸರ್. ನಷ್ಟ ಅಂತ ಹೆಂಗ್ ಬರ್ತದೆ ಸರ್? ಒಂದು ಜೋಳದ ಕಾಳು ಹಾಕಿದ್ರೆ ಆರ್ನೂರ ಐವತ್ತು ಕಾಳು ಬರ್ತೈತಿ, ಒಂದು ರಾಗಿ ಕಾಳು ಹಾಕಿದ್ರೆ ನಾಲ್ಕೂರು ಸಾವಿರ ಕಾಳು ಬರ್ತೈತಿ ಒಂದು ಕಾಳಿಗೆ ಮತ್ತು ಅಷ್ಟು ಭೂಮಿ ಬೆಳಿತೈತಿ ಅಂದ್ರೆ ನಷ್ಟ ಹೆಂಗ?
ಒಂದು ಕಾಳಿಗೆ. ನಷ್ಟ ಹೇಗೆ? ಅಂದ್ರೆ ನೀವು ಕೃಷಿ ಖರ್ಚನ್ನು ಜಾಸ್ತಿ ಮಾಡ್ಕೊಂಡಿದ್ದೀರಿ, ಹಾಗಾಗಿ.
ಹಾ, ಆ ಕೃಷಿ ಪದ್ಧತಿಗಳನ್ನ ತಪ್ಪಿ ಎಲ್ಲ ಕಡೆ ನೋಡ್ರಿ.
ಎಲ್ಲ ರೈತರಿಂದ ಮಾಹಿತಿ ಸಂಗ್ರಹಿಸಿ ಮಾಡಿದಂಥ ತೋಟ ಇವತ್ತು ಹೀಗೆ ಸುಂದರವಾಗಿ ನಳದು ನಳಸ್ತಾ ಇದೆ ಸ್ನೇಹಿತರೆ.
ಹೌದು.
ನೋಡಿ, ಆಹಾ, ಈ ತೋಟವನ್ನು ಒಂಬತ್ತು ಎಕರೆಯನ್ನು ನೋಡೋದು, ವೀಕ್ಷಿಸುವುದೇ ಒಂದು ಆನಂದ. ಅತ್ಯಂತ ಶಿಸ್ತುಬದ್ಧವಾಗಿ, ಅಚ್ಚುಕಟ್ಟಾಗಿ ಎಲ್ಲ ಬೆಳೆಗಳನ್ನು ಯೋಜನಾಬದ್ಧವಾಗಿ ರೂಪಿಸಿದಂಥ ಭೀಮಪ್ಪನವರ ಕೆಲಸಕ್ಕೆ ಸಾಟಿ ಇಲ್ಲ. ಅವರ ಸಹೋದರರ ಪರಿಶ್ರಮಕ್ಕೆ ಬೆಲೆ ಕಟ್ಟಲಾಗದು.